ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ಒಂದು ಮುಖ್ಯವಾದ ದೇವಸ್ಥಾನದ ಬಗ್ಗೆ ಮಾತನಾಡೋಕ್ಕೆ ಬಂದೆ. ಮುಖ್ಯವಾದ ದೇವಸ್ಥಾನ ಅಂದರೆ ದೊಡ್ಡಬಳ್ಳಾಪುರ ಗ್ರಾಮ ದೇವತೆ Sri muttyalamma devi. ದೊಡ್ಡಬಳ್ಳಾಪುರ ನಗರದಲ್ಲಿ ನಿಂತು ಸುತ್ತಮುತ್ತ ಏಳೂರುಗಳಿಗೆ ಗ್ರಾಮ ದೇವತೆಯಾಗಿ ಕಾಯುತ್ತಿರುವ ಮುತ್ಯಾಲಮ್ಮ ದೇವಿಯ ಒಂದು ದೇವಸ್ಥಾನ ಮತ್ತು ಹಿನ್ನೆಲೆಯ ಬಗ್ಗೆ ಮಾತನಾಡೋಕ್ಕೆ ಬಂದೆ. ಶ್ರೀ ಮುತ್ಯಾಲಮ್ಮ ದೇವಿಯ ದೇವಸ್ಥಾನದ ನಿರ್ಮಾಣದ ಕತೆ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಹೋಗುತ್ತೆ. ಅದೇನೆಂದರೆ, ಕೆಲವರು ವ್ಯಕ್ತಿಗಳು, ಬೆಂಗಳೂರಿನಿಂದ ಬಂದಂಥ ವ್ಯಕ್ತಿಗಳು ತಾಯಿಯ ವಿಗ್ರಹವನ್ನು ತಮಗೆ ಬೇಕು ಅಂತ ಅಲ್ಲೇ ಕೆಲಸ ಮಾಡುತ್ತಿದ್ದಂಥ ವ್ಯಕ್ತಿಗೆ ಹೇಳ್ತಾರೆ. ಆ ವ್ಯಕ್ತಿ ದುಡ್ಡಿನ ಆಸೆಗೋಸ್ಕರ ತಾಯಿಯ ವಿಗ್ರಹವನ್ನು ತಾನು ತಂದುಕೊಡ್ತೀನಿ ಅಂತ ಒಪ್ಕೊತಾನೆ. ಅದೇ ರಾತ್ರಿ, ಆಗಿನ ಕಾಲದಲ್ಲಿ ಯಾವುದೇ ದೇವಸ್ಥಾನ ಇರಲಿಲ್ಲ, ಮಣ್ಣಿನ ಮಂಟಪ ಇತ್ತು. ಆ ವ್ಯಕ್ತಿ ಮಣ್ಣಿನ ಮಂಟಪವನ್ನು ಒಡೆದು ತಾಯಿಯ ವಿಗ್ರಹವನ್ನು ತೆಗೆದುಕೊಂಡು ಹೋಗೋ ಸಂದರ್ಭದಲ್ಲಿ ಮೂರ್ಛೆ ಬಂದು ತಾ ಅಲ್ಲೇ ಬಿದ್ದೋಗ್ತಾನೆ. ಬೆಳಗ್ಗೆ ಆದ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಲು ಬಂದ ಪೂಜಾರಿ ಈ ಮೂರ್ಛೆ ಬಿದ್ದ ವ್ಯಕ್ತಿಯನ್ನು ಕೇಳಿದಾಗ, ಈ ಈ ಸುತ್ತಮುತ್ತ ಇದರ ನಡೆದ ಒಂದು ಕಥೆಯನ್ನು ಹೇಳಿದಾಗ, ಆ ನಂತರ ತಾಯಿಯ ಶಕ್ತಿಯನ್ನು ಕಂಡು ಬೆರಗಾಗಿ ಅವರೆಲ್ಲರೂ ಮತ್ತು ಆ ದೊಡ್ಡಬಳ್ಳಾಪುರದ ಸುತ್ತಮುತ್ತ ಇರುವ ಏಳು ಹಳ್ಳಿಗಳ ಜನರು ಈ ತಾಯಿಗೆ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಒಂದು ಸಣ್ಣದಾದ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿಕೊಂಡು ಹದಿನೆಂಟನೇ ಶತಮಾನದಿಂದ ಪೂಜೆಯನ್ನು ಮಾಡಿಕೊಂಡು ಸಂಪ್ರದಾಯಬದ್ಧವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದೇ ಥರ ಈ ತಾಯಿಯ ಒಂದು ದೇವಸ್ಥಾನ ಒಂದು ರಿನೋವೇಷನ್ ಅಥವಾ ಈ ದೇವಸ್ಥಾನದ ಒಂದು ಸಂಪೂರ್ಣವಾಗಿ ಕಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ. ಎರಡು ಸಾವಿರದ ಹದಿನೇಳು ಹದಿನಾರರಲ್ಲಿ ಒಂದು ಜೀರ್ಣೋದ್ಧಾರದ ಕಾರ್ಯಕ್ರಮ, ಒಂದು ಜೀರ್ಣೋದ್ಧಾರವನ್ನು ಮಾಡಿ ಮತ್ತೆ ಹೊಸದಾಗಿ ದೇವಸ್ಥಾನವನ್ನು ಕಟ್ತಾರೆ. ಮತ್ತು ಶ್ರೀ ಮುತ್ಯಾಲಮ್ಮ ದೇವಿಯ ಒಂದು ಜಾತ್ರೆ ಸಾಮಾನ್ಯವಾಗಿ ಏಪ್ರಿಲ್ ತಿಂಗಳಿನಲ್ಲಿ ಬರುವ ಶ್ರೀರಾಮನವಮಿ ದಿನದಂದು ದೊಡ್ಡಬಳ್ಳಾಪುರ ಮತ್ತು ಸುತ್ತಮುತ್ತ ಏಳೂರು ಗ್ರಾಮಗಳು ಒಟ್ಟಿಗೆ ಕುಳಿತುಕೊಂಡು ತೀರ್ಮಾನವನ್ನು ಮಾಡ್ತಾರೆ. ತೀರ್ಮಾನವನ್ನು ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಮಂಗಳವಾರ ಬುಧವಾರ ಎರಡೇ ದಿವಸ ಜಾತ್ರೆ ನಡೆಯೋ ಹಾಗೆ ತೀರ್ಮಾನವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಈ ಮೇ ತಿಂಗಳಿನಲ್ಲಿ ದೊಡ್ಡಬಳ್ಳಾಪುರದ ಗ್ರಾಮ ದೇವತೆ ಶ್ರೀ ಮುತ್ಯಾಲಮ್ಮ ದೇವಿಯ ಒಂದು ಅದ್ಧೂರಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ನಡ್ಕೊಂಡು ಅದ್ಧೂರಿಯಾಗಿ ಸಂಪ್ರದಾಯಬದ್ಧವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಈ ಮುತ್ಯಾಲಮ್ಮ ದೇವಿಯ ಶಕ್ತಿ ಎಂಥದ್ದು ಅಂದರೆ, ತಾಯಿ ತನ್ನಲ್ಲಿ ಬರುವ ಭಕ್ತರು ಭಕ್ತಿಯಿಂದ ಬೇಡಿಕೊಂಡ್ರೆ ಏನೇ ಕಷ್ಟ ಇರಲಿ, ಏನೇ ಸಂಕಷ್ಟ ಇರಲಿ ಅಥವಾ ಏನೇ ಬೇಡಿಕೆ ಇರಲಿ ಅದನ್ನು ಖಂಡಿತವಾಗಿ ಈಡೇರಿಸುವ ಮಹಾತಾಯಿ ಅಂತಲೇ ಆ ಸುತ್ತಮುತ್ತಲಿನ ಏಳೂರು ಜನರು ಕೂಡ ನಂಬಿದ್ದಾರೆ. ಮತ್ತು ಈ ಮುತ್ಯಾಲಮ್ಮ ದೇವಿ ನಂಬಿದವರನ್ನ ಕೈ ಬಿಡದಂತಹ ದೇವಿ ಅಂತಲೇ ಹೇಳ್ಬೋದು. ಮತ್ತು ಈ ಮುತ್ಯಾಲಮ್ಮ ದೇವಿಯ ಒಂದು ದೇವಸ್ಥಾನ ಮುನ್ನೂರು ವರ್ಷಕ್ಕಿಂತಲೂ ಹಳೆಯದಾದ ದೇವಸ್ಥಾನ, ತುಂಬ ವಿಶಾಲವಾಗಿದೆ, ವಿಶಾಲವಾದ ಪ್ರಾಂಗಣ. ಮತ್ತು ಈ Doddaballapura ನಗರವನ್ನು ಮತ್ತು ಅದರ ಜೊತೆ ಸುತ್ತಮುತ್ತ ಏಳು ಹಳ್ಳಿಗಳನ್ನು ಕಾಯುತ್ತಿರುವ ನಗರ ದೇವತೆಯಾಗಿ ಮುತ್ಯಾಲಮ್ಮ ದೇವಿ ಅಲ್ಲಿ ನೆಲೆಸಿದ್ದಾಳೆ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.